ಓಂ ಶಾಂತಿ. ಬಾಬಾವರ ಅವ್ಯಕ್ತ ಪಾಲನೆಯ 22ನೇ ದಿನ. ಇವತ್ತಿನ ಮುರಳಿಯ ಶೀರ್ಷಿಕೆ ಅತಿ ದೊಡ್ಡ ತ್ಯಾಗ, ಅವಗುಣಗಳ ತ್ಯಾಗ. ಬಾಬಾವರು ಹೇಳ್ತಾರೆ, ಯಾವುದಪ್ಪ ತ್ಯಾಗ ಅಂದ್ರೆ ಅವಗುಣಗಳನ್ನು ತ್ಯಾಗ ಮಾಡೋದು ಅಂತ ಹೇಳ್ತಾರೆ. ಕೇಳೋನು ಬಾಬಾವ್ರು ಏನು ಹೇಳ್ತಾರೆ, ಎಲ್ಲರೂ ಯಾವ ಸ್ವರೂಪದಲ್ಲಿ ಕುಳಿತೀರಿ ಅಂತ ಕೇಳ್ತಾರೆ ಬಾಬಾವರು. ಸ್ನೇಹ ಸ್ವರೂಪಿಗಳಾಗಿದ್ದೀರೋ ಅಥವಾ ಶಕ್ತಿ ಸ್ವರೂಪಿಗಳಾಗಿದ್ದೀರೋ ಅಂತ ಕೇಳಿದ್ರು ಬಾಬಾವರು. ನಮ್ಮನ್ನು ನಾವು ಚೆಕ್ ಮಾಡ್ಕೋಬೇಕು. ಈ ಸಮಯದಲ್ಲಿ ಯಾವ ರೂಪವಿದೆ? ಬಾಬೂರು ಎದುರಿಗೆ ಕೂತಾಗ ಯಾವ ರೂಪ ಇರ್ತದೆ? ಸ್ನೇಹದಲ್ಲಿ ಶಕ್ತಿ ಇರುತ್ತದೆ. ಎರಡೂ ಜೊತೆಗೆ ಇರಲು ಸಾಧ್ಯವೇ? ಎರಡೂ ಜೊತೆಯಲ್ಲಿ ಇರ್ಬೋದು ಅಂತ ಕೇಳಿದ್ರೆ ಬಾಬೂರು. ಶಕ್ತಿ ಸ್ವರೂಪ, ಸ್ನೇಹ ಸ್ವರೂಪ ಎರಡೂ ರೂಪವಿದೆವೆಂದು ಏಕೆ ಹೇಳುವುದಿಲ್ಲ? ಬಾಪ್ದಾದ ಅವರ ಜೊತೆಗೆ ಸ್ನೇಹ ಏಕಿದೆ ಪ್ರಶ್ನೆ ಕೇಳ್ತಿದ್ದಾರೆ ಬಾಬು ಜೊತೆ ನಿಮ್ಮದು ಯಾಕೆ ಸ್ನೇಹ ಇದೆ? ಶಿವತಂದೆಯ ಬಾಬೂರು ಹೇಳ್ತಿದಾರ, ಶಿವತಂದೆಯ ಬಿರುದು ಏನು? ಅದರಲ್ಲಿ ಸಮಾನರಾಗುವುದರಿಂದ ಬಾಪ್ದಾದವರ ಜೊತೆಗೆ ಸ್ನೇಹವಿದೆ. ಮುಖ್ಯ ಬಿರುದು ಯಾವುದು? ಬಾಬೋರ್ದು ಏನಪ್ಪ ಅವ್ರದ್ದು ಹೆಸರು ಏನು? ಬಾಬೋರ್ದು ಯಾವುದು? ಸರ್ವಶಕ್ತಿವಾನ. ಕೇವಲ ಸ್ನೇಹವಿದ್ದರೆ ಅದು ಎಂದಿಗಾದರೂ ಕತ್ತರಿಸಬಹುದು, ಅದು ಕಟ್ಟಾಗ್ತದೆ ಬರೇ ಸ್ನೇಹ ಇದ್ದರೆ. ಆದರೆ ಸ್ನೇಹ ಮತ್ತು ಶಕ್ತಿ ಎರಡೂ ಎಲ್ಲಿ ಜೊತೆಯಲ್ಲಿರುವೋ ಅಲ್ಲಿ ಆತ್ಮ ಮತ್ತು ಪರಮಾತ್ಮನ ಮಿಲನವು ಅವಿನಾಶಿ ಅಮರವಾಗುತ್ತದೆ. ಬಾಬೂರು ಹೇಳ್ತಿದಾರ, ಎಲ್ಲಿ ಎರಡೂ ಅದಾವ ಅಲ್ಲಿ ಬಾಬೂರ್ ನೆನಪು ಅವಿನಾಶಿ ಆಗ್ತದೆ. ಆದ್ದರಿಂದ ತಮ್ಮ ಈ ಮಿಲನವನ್ನು ಅವಿನಾಶಿಯಾಗಿಸಿಕೊಳ್ಳಲು ಯಾವ ಸಾಧನೆ ಮಾಡಬೇಕು? ಬಾಬೂರು ಕೇಳ್ತಾರೆ, ಯಾವ ಸಾಧನೆ ಬೇಕು? ಸ್ನೇಹ ಮತ್ತು ಶಕ್ತಿಗಳ ಮಿಲನ ತಮ್ಮಲ್ಲಿ ಬೇಕು, ಎರಡೂ ಬೇಕಂತ ಹೇಳ್ತಾರೆ ಬಾಬೂರು. ಆಗ ಮಾತ್ರ ಆತ್ಮ ಮತ್ತು ಪರಮಾತ್ಮನ ಮಿಲನವೆಂದು ಹೇಳಲಾಗುವುದು. ಕೇವಲ ಸ್ನೇಹ ಇದ್ರೂ ನಡೆಯಂಗಿಲ್ಲ, ಕೇವಲ ಶಕ್ತಿ ಇದ್ರೂ ನಡೆಯಂಗಿಲ್ಲ, ಎರಡೂ ಬೇಕು ಅಂತ ಹೇಳ್ತಾರೆ ಬಾಬೂರು. ಜಾತ್ರೆಯಲ್ಲಿ ಕುಳಿತುಕೊಂಡಿದ್ದೀರಿ, ಆದರೆ ಅನೇಕರು ಈ ಎರಡರ ಮಿಲನವನ್ನು ಮರೆತಿದ್ದಾರೆ. ಬಾಬೂರು ಹೇಳಿದರು, ಜಾತ್ರೆಯಲ್ಲಿ ಕೂತಿರಿ, ಬಾಬೂರ ಮಿಲನಕ್ಕೆ ಬಂದಿರಿ, ಆದ್ರೆ ಏನಾಗ್ತದೆ, ಕೆಲವು ಮಂದಿ ಮರ್ತು ಬಿಟ್ಟಾರ ಈ ಮಾತುಗಳನ್ನು ಅಂತ ಹೇಳ್ತಾರೆ. ಬಾಬು ಅವ್ರ ಮುಂದೆ ಏನು ಹೇಳ್ತಾರೆ ಕೇಳೋಣ. ಇಂದು ವಿಶೇಷವಾಗಿ ಕುಮಾರಿಯರಿಗೋಸ್ಕರ ಬಂದಿದ್ದೇವೆ. ಶಿವಬಾಬು ಅವ್ರು ಹೇಳ್ತಾರೆ, ಇವತ್ತು ನಾ ಯಾಕೆ ಬಂದೀನಿ? ಕುಮಾರಿಯರ ಮಿಲನ ಮಾಡ್ಲಿಕ್ಕೆ ಬಂದಿದ್ದಾರೆ. ಇಂದು ಕುಮಾರಿಯರ ಯಾವ ದಿನವಾಗಿದೆ? ಬಾಬುವರ ಮಿಲನದ ದಿನವಾಗಿದೆ. ತಮ್ಮೆಲ್ಲರ ಫಲಿತಾಂಶವೂ ಬಂದಿದೆ, ನಿಮ್ಮದೆಲ್ಲ ರಿಸಲ್ಟ್ ಬಂದಿದೆ. ತಮ್ಮ ಫಲಿತಾಂಶವನ್ನು ತಾವು ತಿಳಿದುಕೊಂಡಿದ್ದೀರಾ? ನಿಮಗೆ ನಿಮ್ಗೆ ಗುರ್ತಾಗಿದ್ದೀರಾ ಅಂತ ಕೇಳಿ ಬಾಬರು. ತ್ರಿಕಾಲದರ್ಶಿಗಳಾಗಿರುವಿರಾ? ಮೂರು ಕಾಲ ಧ್ಯಾನ ನಿಮ್ಮ ಹತ್ರ ಅದನ. ಅಲ್ಲಿ ಒಬ್ಬರು ಚಂದ್ರಿಕಾಬೈನ್ ಅಂತ ಅದಾರ, ಇವತ್ತು ಅದಾರ ಅವರು, ಅಹಮದಾಬಾದಲ್ಲಿ ಇರ್ತಾರೆ. ಅವರು ನಂಬರ್ 1 ಅಂತ ಆವಾಗ ಬಾಬು ಹೇಳಿದರು.
ಮುಖ್ಯ ಕರ್ತವ್ಯ ತಮ್ಮಂತೆ ನಂಬರ್ 1 ಮಾಡುವುದಾಗಿದೆ. ಕುಮಾರಿಯರಿಗಂತೂ ಈಗ ಇನ್ನೊಂದು ಪೇಪರ್ ಕೊಡಬೇಕಾಗಿದೆ. ಬಾಬೂರು ಹೇಳಿದ್ರು, ಕುಮಾರಿಯರಿಗೆ ಇನ್ನೊಂದು ಪೇಪರ್ ಕೊಡಬೇಕಾಗಿದೆ ಅಂತ ಹೇಳ್ತಾರೆ ಬಾಬೂರು. ಅದು ಬರೆಯುವುದಿಲ್ಲ ಅಂದರೆ ಅದು ನೀವು ಬರೆದಿಲ್ಲ, ಆದರೆ ಪ್ರಾಯೋಗಿಕವಾಗಿದ್ದು. ಈಗಂತೂ ಒಂದು ತಿಂಗಳ ತರಬೇತಿ ಫಲಿತಾಂಶದಲ್ಲಿ ಮೊದಲರಾಗಿದ್ದೀರಿ. ಅಂದ್ರೆ ಆವಾಗ ಕುಮಾರಿಯರ ಬಟ್ಟಿ ಇತ್ತು. 1969ನೇ ಇಸ್ವಿಲಿ ಜೂನ್ ತಿಂಗಳಲ್ಲಿ ಈ ಬಟ್ಟಿ ಆಗಿತ್ತು. ಫಸ್ಟ್ ಕುಮಾರಿಯರ ಬಟ್ಟಿ ಅಂದ್ರೆ ಚಂದ್ರಿಕಾ ಬೇನ್ ಅವರು, ಶೀಲು ಬೇನು ಇವರೆಲ್ಲ ಫಸ್ಟ್ ಗ್ರೂಪ್ದಲ್ಲಿದ್ದರು. ಕುಮಾರಿಯರ ಬಟ್ಟಿ ಈಗೂ ಇರ್ತದೆ, ಒಂದು ತಿಂಗಳು ಇರ್ತದೆ, ನಂತರ ಅವ್ರು ಟೀಚರ್ ಆಗ್ತಾರೆ. ಆದರೆ ಅಂತಿಮ ಫಲಿತಾಂಶದಲ್ಲಿ ನಂಬರ್ 1 ಬರಬಹುದು. ಆದರೆ ಅದಕ್ಕಾಗಿ ಯಾವ ಮುಖ್ಯ ಮಾತನ್ನು ಬುದ್ಧಿಯಲ್ಲಿ ಇಟ್ಟುಕೊಳ್ಳಬೇಕು? ತ್ಯಾಗ ಮತ್ತು ಸೇವೆಯಂತೂ ಇದ್ದೇ, ಆದರೆ ಇನ್ನೊಂದು ಮುಖ್ಯ ಮಾತಿದೆ. ಕೆಲವು ಮಂದಿ ಹೇಳಿದರು ತ್ಯಾಗ ಮಾಡೋದಾಯಿತು, ಸೇವೆ ಮಾಡೋದಾಯಿತು, ಆದರೂ ಬಾಬಾವ್ರು ಹೇಳ್ತಾರೆ ಎಲ್ಲಕ್ಕಿಂತ ದೊಡ್ಡ ಬಲಿದಾನ ಯಾವುದು ಮತ್ತು ಎಲ್ಲಕ್ಕಿಂತ ದೊಡ್ಡ ತ್ಯಾಗ ಯಾವುದು? ಬಾಬಾವರು ಮಕ್ಕಳಿಗೆ ಕೇಳ್ತಾ ಇದ್ದಾರೆ. ಬೇರೆಯವರ ಅವಗುಣಗಳನ್ನು ತ್ಯಾಗ ಮಾಡುವುದು ಭಾಳ ಇಂಪಾರ್ಟೆಂಟ್ ಮಾತದ. ಮತ್ತೊಬ್ಬರ ಅವಗುಣಗಳ ನಮ್ಮ ಹತ್ರ ಬರಬಾರ್ದು. ಇದನ್ನು ಅಟೆನ್ಷನ್ ಕೊಟ್ಟರೆ ಭಾಳ ಚೆನ್ನಾಗಿ ಪುರುಷಾರ್ಥ ಆಗ್ತದೆ. ನಾವು ಪ್ರಯತ್ನ ಮಾಡಿ ಎಲ್ಲರೂ ಈಗಿನ ಸಮಯದಲ್ಲಿ ವ್ಯರ್ಥದಿಂದ ಯಾರು ಮುಕ್ತರಾಗ್ತಾರಲ್ಲ ಅವ್ರು ಭಾಳ ಚಲೋ ಪುರುಷಾರ್ಥ ಮಾಡ್ಬೋದು. ಅದಕ್ಕೆ ಎಕ್ಸಾಂಪಲ್ಲು ಮಾತೇಶ್ವರಿ ಜಗದಂಬ ಮತ್ತು ಬ್ರಹ್ಮ ಬಾಬಾ ಅವರಿಬ್ಬರು. ಮುಂದೆ ಹೇಳ್ತಾರೆ ಬಾಬಾವರು, ಎಲ್ಲ ಸೇವೆಗಳಲ್ಲಿ ದೊಡ್ಡದು ಯಾವುದು? ಶ್ರೇಷ್ಠ ಸೇವಾಧಾರಿಗಳು ಯಾವ ಮುಖ್ಯ ಸೇವೆಯನ್ನು ಮಾಡುವರು? ತೀವ್ರ ಪುರುಷಾರ್ಥಿಗಳು ತಮ್ಮ ತೀವ್ರ ಪುರುಷಾರ್ಥದ ಯಾವ ಪ್ರಮಾಣವನ್ನು ತೋರಿಸುವರು? ಯಾರೇ ಎದುರಿಗೆ ಬಂದರೂ, ಏನಪ್ಪ ತೀವ್ರ ಪುರುಷಾರ್ಥ ಅಂದ್ರೆ, ನಿಮ್ಮ ಎದುರಿಗೆ ಯಾರೇ ಬಂದರೂ ಅವರನ್ನು ಒಂದು ಕ್ಷಣದಲ್ಲಿ ಇದ್ದರೂ ಸತ್ತಂತೆ, ಅಂದ್ರೆ ಮರಜೀವ ಮಾಡುವುದು. ಅಂದ್ರೆ ಅವರು ದೇಹದಿಂದ ತಮ್ಮನ್ನು ತಾವು ಮರೆತು ಬಿಡೋದು. ಇದನ್ನು ಬ್ರಹ್ಮ ಬಾಬುರ ಎದುರಿಗೆ, ಮಾತೇಶ್ವರಿ ಅವರಿಗೆ ಎದುರಿಗೆ ಬಂದಾಗ ಅನೇಕರು ಇದನ್ನು ಅನುಭವ ಮಾಡ್ತಾಯಿದ್ರು. ಒಂದೇ ಹೊಡೆತಕ್ಕೆ ಮುಗಿಸುವುದು. ಅದಕ್ಕೆ ಹಿಂದಿ ಒಳಗೆ ಹೇಳ್ತಾರೆ ಏಕ್ ಮಾರ್ ದೋ ತುಕಡ ಅಂತ ಹೇಳ್ತಾರೆ. ಈ ಲೌಕಿಕದಲ್ಲಿ ಬಲಿ ಕೊಡ್ತಾರೆ ದೇವಿಗಳಿಗೆ. ಈ ಕಡೆ ಕಲ್ಕತ್ತಾ ಕಡೆ ಹೋದ್ರೆ ಅಲ್ಲಿ ಈ ಕೋಣವನ್ನು ಬಲಿ ಕೊಡ್ತಾರೆ. ಅದು ಖಡ್ಗ ಭಾಳ ದೊಡ್ಡದಿರ್ತದೆ. ಅದು ಹೆಂಗಿರ್ತದೆ ಅಂದ್ರೆ ಒಂದೇ ಹಿಂಗೆ ಹೊಡೆದು ಬಿಟ್ಟರೆ ಆ ರುಂಡ ಬೇರೆ ದಡ ಬೇರೆ ಆಗಿಬಿಡ್ಬೇಕು. ಅದಕ್ಕೆ ಬಾಬರು ಹೇಳ್ತಾರೆ ಏಕ್ ಮಾರ್ ದೋ ತುಕಡ, ಒಂದೇ ಹೊಡೆತಕ್ಕೆ ಮುಗಿಸುವುದು. ಅದನ್ನೇ ಮಹಾಬಲಿ ಎಂದು ಕರೆಯುವರು. ಅದಕ್ಕೆ ತ್ಯಾಗ ಮಹಾಬಲಿ ಎಂದು ಕರೆಯುವರು. ಅರ್ಧಕ್ಕೆ ಬಿಡೋದಿಲ್ಲ.
ಅರ್ಧಕ್ಕೆ ಕಟ್ಟಾಗಬಾರ್ದು, ಅರ್ಧಕ್ಕೆ ಉಳ್ಬಾರ್ದು, ಅದು ಪೂರ್ಣ ಕಟ್ಟಾಗಬೇಕು. ತಕ್ಷಣವೇ ಅವರನ್ನು ಬಲಿ ಕೊಡುವುದಕ್ಕೆ ಶ್ರೇಷ್ಠ ಸೇವೆ ಎನ್ನುತ್ತಾರೆ. ಹಂಗೆ ಲೌಕಿಕದಲ್ಲಿ ಹಂಗೆ ಒಂದೇ ಕ್ಷಣಕ್ಕೆ ಬಹಳ ಮಹತ್ವದ, ಹಂಗೆ ಇಲ್ಲಿನೂ ಬಾಬೋರ್ ಹತ್ರ ಬಂದು ಒಂದೇ ಸೆಕೆಂಡಲ್ಲಿ ನಮ್ಮನ್ನು ಸಮರ್ಪಣೆ ಮಾಡಿಬಿಡೋದು ಬಾಬೋರಿಗೆ. ಯಾವುದು? ಯಾವ ತ್ಯಾಗ? ಅವಗುಣಗಳ ತ್ಯಾಗ. ಮತ್ತೊಬ್ಬರ ಅವಗುಣ ನೋಡಬಾರ್ದು. ಈಗ ನೀವು ಬಾಣ ಬಿಡುತ್ತೀರಿ ಹೊರಗೆ, ಮತ್ತೆ ಪುನಃ ಅವರು ಜೀವಂತರಾಗ್ತಾರೆ. ಬಾಬೋರು ಹೇಳ್ತಾರೆ, ನಿಮ್ಮ ಎದುರಿಗಿದ್ದಾಗ ನೀವು ಅವ್ರಿಗೆ ಬಾಣ ಬಿಡ್ತೀರಿ ಜ್ಞಾನದ್ದು. ಅವ್ರು ಇಲ್ಲಿ ಕೇಳ್ತಾರೆ, ಸತ್ತಂಗೆ ಆಗಿಬಿಡ್ತಾರೆ, ಅಂದ ದೇಹದಿಂದ ಸಾಯ್ತಾರೆ, ಅಂದ್ರೆ ಅಭಿಮಾನದಿಂದ ಸಾಯ್ತಾರೆ, ದೇಹದ ಅಭಿಮಾನದಿಂದ. ಮತ್ತು ಹೊರಗೆ ಹೋಗೋಣ ಜೀವಂತ ಆಗ್ತಾರೆ ಅಂತ ಹೇಳ್ತಾರೆ ಬಾಬು ಅವರು. ಆದರೆ ಒಂದೇ ಕ್ಷಣದಲ್ಲಿ ದೃಷ್ಟಿಯಿಂದ ಪರಿವರ್ತನೆ ಮಾಡುವಂತಹ ಸಮಯ ಬರಲಿದೆ. ಈ ರೀತಿಯಿಂದ ಸೇವೆಯಲ್ಲಿ ಸಫಲತೆ ಮತ್ತು ಪ್ರಭಾವ ಬರುವುದು. ಈಗ ಮರಜೀವ ಮಾಡುತ್ತಿದ್ದೀರಿ, ಆದರೆ ಮಹಾಬಲಿಯಾಗಿ ಅಲ್ಲ. ಅದಕ್ಕಾಗಿ ಎರಡು ಮಾತುಗಳನ್ನು ಕೊರತೆ ಇದೆ. ಅದಕ್ಕೆ ಭೋಗನೂ ಹಚ್ತಾರೆ ಜನ ಅನೇಕರು ಬಾಬೋರಿಗೆ. ಮರಜೀವ ಭೋಗ ಅಂತಾರೆ ಅದಕ್ಕೆ. ಮರಜೀವ ಅಂದರೆ ಏನು? ನಾವೀಗ ಅದೀವಿ ಜೀವಂತ, ಆದ್ರೂ ಈ ಅಭಿಮಾನದಿಂದ ಅಹಂಕಾರದಿಂದ ಸತ್ತು ಬಿಡೋದು ಅಂತ ಹೇಳಿದ್ರು ಬಾಬರು. ಅದಕ್ಕೆ ಎರಡು ಮಾತು ಕಡಿಮೆದ, ಅವುಗಳನ್ನು ಧಾರಣೆ ಮಾಡಿಕೊಂಡರೆ ಬೇರೆಯವರಿಗೂ ಅದೇ ಬಣ್ಣವನ್ನು ಹಚ್ಚಬಹುದು. ನೀವು ಆ ಮಾತುಗಳನ್ನು ಧಾರಣೆ ಮಾಡಿದಾಗ ಮತ್ತೊಬ್ಬರಿಗೆ ಸಹ ಆ ಬಣ್ಣವನ್ನು ನೀವು ಹಚ್ಬೋದು ಅಂತ ಬಾಬುವರು ಹೇಳ್ತಾರೆ. ಮುಂದೆ ಬಾಬುವರು ಏನು ಹೇಳ್ತಾರೆ ನೋಡೋಣ. ತಾವು ಮಹಾಬಲಿಯಾಗಿದ್ದೀರಾ ಅಂದರೆ ಪುರುಷಾರ್ಥಿಗಳಾಗಿದ್ದೀರಾ. ಅಲ್ಲಲ್ಲಿ ತಪ್ಪುಗಳಾಗುತ್ತಿದ್ದರೆ ಅವರನ್ನು ಪುರುಷಾರ್ಥಿ ಎಂದು ಕರೆಯಲಾಗುವುದು. ಸಂಪೂರ್ಣ ಅಲ್ಲ, ಪುರುಷಾರ್ಥಿ ಎಂದು ಕರೆಯಲಾಗ್ತದೆ. ಇಂದಿನಿಂದ ತಾವು ಮಹಾಬಲಿಯಾಗಿದ್ದೇವೆ, ಈ ಹಳೆಯ ಜಗತ್ತಿನಲ್ಲಿ ಮತ್ತೊಂದು ಜೀವಂತವಾಗುವುದಿಲ್ಲವೆಂದು ಪ್ರತಿಜ್ಞೆ ಮಾಡಬೇಕು. ಇಲ್ಲಿ ಬಾಬೋನ ಎದುರಿಗೆ ಏನು ನಾವು ಇರ್ತೀವಿ ಅದೇ ಸ್ಥಿತಿ ಹೊರಗಡೆ ಇರಬೇಕು. ಇಲ್ಲಿ ಬಾಬೋರ್ ಮನೆಯಾಗಿದ್ದಾಗ ಒಂದು ನಮ್ನಿ, ಹೊರಗಡೆ ಹೋಗೋಣ ಮತ್ತೊಂದು ನಮ್ನಿ ಅಂತ ಬೇಡ ಅಂತ ಹೇಳ್ತಾರೆ ಬಾಬೋರು. ಪ್ರತಿಜ್ಞೆ ಮಾಡಬೇಕು. ಸಾಹಸಿಗಳಿಗೆ ಸಹಯೋಗವೂ ಸಿಗುತ್ತದೆ. ಯಾರು ಹೆಜ್ಜೆ ಇಡ್ತಾರೆ ಸಾಹಸದ್ದು, ಅವ್ರು ಬಾಬೋರು ಅವ್ರಿಗೆ 1000 ಹೆಜ್ಜೆ ಕರ್ಕೊಂಡು ಹೋಗ್ತಾರೆ. ಸಾಹಸದ ಕಾರಣ ಬಾಪ್ದಾದ ಅವರ ಸ್ನೇಹವಿರುತ್ತದೆ. ಯಾರು ಹೆಜ್ಜೆ ಇಡ್ತಾರಲ್ಲ ಅವ್ರಿಗೆ ಬಾಬೋರು ಸಹಯೋಗ ಕೊಡ್ತಾರೆ. ಎರಡು ಮಾತುಗಳ ಕೊರತೆಯ ಬಗೆಗೆ ಹೇಳುತ್ತಿದ್ದೇವೆ. ಒಂದು ಏಕಾಂತವಾಸಿ ಮತ್ತು ಏಕತೆಯಲ್ಲಿ ಕಡಿಮೆ ಇರುತ್ತದೆ. ಯಾರು ಕಡಿಮೆ, ಯಾವ ಮಾತು ಕಡಿಮೆ ಅದ ಅಂದರೆ, ಒಂದು ಏಕಾಂತವಾಸಿ ಹಾಕ್ಕೊಂಡಿರ್ಬೇಕು, ಏಕಾಂತವಾಸಿಯಾಗಿರಬೇಕು, ಮತ್ತು ಏಕತೆಯಲ್ಲಿ ಕಡಿಮೆ ಇದೆ. ಏಕತೆ ಮತ್ತು ಏಕಾಂತದಲ್ಲಿ ಬಹಳ ಕಡಿಮೆ ಅಂತರವಿದೆ. ಏಕತೆ ಒಂದು, ಏಕಾಂತ, ಇದರಲ್ಲಿ ಸ್ವಲ್ಪ ಅಂತರದ. ಸ್ಥೂಲ ಮತ್ತು ಸೂಕ್ಷ್ಮ ಈ ಎರಡೂ ಪ್ರಕಾರದ ಏಕಾಂತದ ಅವಶ್ಯಕತೆ ಇದೆ. ಸ್ಥೂಲವಾಗಿಯೂ ಏಕಾಂತ ಬೇಕು, ಮನಸ್ಸಿನೊಳಗೂ ಏಕಾಂತ ಬೇಕು, ಎರಡೂದು ಅವಶ್ಯಕತೆ ಅದ.
ಏಕಾಂತದ ಆನಂದದ ಅನುಭವಗಳಾಗಿದ್ದೀರಾ? ಬಾಬೂರು ಕೇಳ್ತಾರೆ, ಅನುಭವಗಳಾದರೆ ಬಹಿರ್ಮುಖತೆ ಹಿಡಿಸುವುದಿಲ್ಲ. ಯಾರು ಬಾಬೂರು ಇಲ್ಲಿ ಏನು ಹೇಳ್ತಾರಂದ್ರೆ, ಯಾರು ಅಂತರ್ಮುಖಿಯಾಗಿ ಖುಷಿಯಾಗಿ ಆನಂದವಾಗಿ ಪುರುಷಾರ್ಥ ಮಾಡ್ತಾರೆ ಏಕಾಂತವಾಗಿ, ಅವರಿಗೆ ಹೊರಗಡೆ ಬಂದು ಬಹಿರ್ಮುಖವಾಗಿ ಮಾತಾಡೋದು ಸರಿ ಅನಿಸೋದಿಲ್ಲ. ಒಂದೊಂದು ಸಲ ಸ್ಥಿತಿ ಹಂಗಿರ್ತದೆ, ಯಾರ ಜೋಡಿ ಮಾತಾಡಬೇಡ ಅನಿಸ್ತದೆ, ಅಷ್ಟು ಸ್ಥಿತಿ ಚೆನ್ನಾಗಿರ್ತದೆ. ಇನ್ನು ಬಹಿರ್ಮುಖೀಯತೆಯಲ್ಲಿ ಎಲ್ಲರ ಆಸಕ್ತಿ ಇದೆ, ಇನ್ನೂ ಹೊರಗಡೆ ಮಾತಾಡೋ ಎಲ್ಲರಿಗೂ ಆಸಕ್ತಿ ಇದೆ. ಈ ಎರಡು ಮಾತುಗಳ ಕೊರತೆ ಅನೇಕರಲ್ಲಿದೆ. ಈ ಭಾಳ ರಿಸಲ್ಟ್ ನೋಡಿದ್ರೆ ಬಾಬು ಹೇಳ್ತಾರೆ, ಇದು ಕೊರತೆ ಇದೆ. ಅವ್ಯಕ್ತ ಸ್ಥಿತಿಯನ್ನು ಹೆಚ್ಚಿಸಿಕೊಳ್ಳಲು ಇದರ ಅವಶ್ಯಕತೆ ಬಹಳ ಇದೆ. ಬಾಬು ಏನು ಹೇಳ್ತಾರೆ, ಮೌನವಾಗಿರಿ, ಏಕಾಂತವಾಗಿರಿ, ಮಧ್ಯ ಮಧ್ಯದಲ್ಲಿ ಸಮಯ ತೆಗೆದು ಏಕಾಂತದ ಅಭ್ಯಾಸ ಮಾಡ್ರಿ ಅಂತ ಹೇಳ್ತಾರೆ ಬಾಬುವರು. ಆದ್ದರಿಂದ ಹೆಚ್ಚು ಏಕಾಂತದಲ್ಲಿ ರುಚಿ ಇಟ್ಟುಕೊಳ್ಳಬೇಕು. ಬಾಬುವರು ಹೇಳ್ತಾರೆ, ಹೆಚ್ಚು ರುಚಿ ಇಟ್ಟುಕೋರಿ ಏಕಾಂತನಾಗಿರೋದು. ಮುಂದೆ ಬಾಬುವರು ಹೇಳ್ತಾರೆ, ಕುಮಾರಿಯರಿಗೆ ಈಗ ಪ್ರಾಯೋಗಿಕ ಕೋರ್ಸು ಕೊಡಲು ಹೋಗಬೇಕು. ನೀವು ಕುಮಾರಿಯರಿಗೆ ಇನ್ನು ಕೋರ್ಸ್ ಕೊಡ್ಲಾಕ ನೀವು ಹೋಗ್ರಿ ಅಂತ ಹೇಳ್ತಾರೆ ಬಾಬುರು. ಈಗ ಸ್ನೇಹದ ಕಾಣಿಕೆಯಾಗಿ ಕುಮಾರಿಯರಿಗೆ 3 ಉಡುಗೊರೆಗಳನ್ನು ಕೊಡಬೇಕು. ಬಾಬುರು ಹೇಳ್ತಾರೆ, 3 ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ರೆ ಬಾಬುರು ಕುಮಾರಿಯರಿಗೆ. 3 ಸಂಬಂಧದಿಂದ 3 ಉಡುಗೊರೆಗಳನ್ನು ಕೊಡುತ್ತೇವೆ. ಬಾಬ್ದಾದವರ ಸಂಬಂಧದಲ್ಲ, ತಂದೆ, ಸದ್ಗುರು, ಟೀಚರ್ನ, ಶಿಕ್ಷಕನ, ಆ ಮೂರು ಅದು ಮೂರುಗಳನ್ನು ಮರಿಬೇಡ್ರಿ ಅಂತ ಬಾಬುರು ಹೇಳ್ತಾರೆ. ಬಾಬ್ದಾದವರ ಉಡುಗೊರೆಗಳು ಸದಾ ತಮ್ಮ ಜೊತೆಗೆ ಇಟ್ಟುಕೊಳ್ಳಿ. ಬಾಬುರು ಕೊಟ್ಟಂಥ ಗಿಫ್ಟನ್ನು ನಿಮ್ಮ ಜೊತೆ ಇಟ್ಟುಕೊಳ್ಳಿ. ಉಡುಗೊರೆಯನ್ನು ಬಚ್ಚಿಟ್ಟುಕೊಳ್ಳಲಾಗುತ್ತದಲ್ಲವೇ? ಯಾರು ನಿಮಗೆ ಗಿಫ್ಟ್ ಕೊಟ್ಟಿರ್ತಾರೆ ಅದು ಮುಚ್ಚಿಟ್ಕೋಬೇಕು. ತಂದೆಯ ರೂಪದಿಂದ ಶಿಕ್ಷಣದ ಉಡುಗೊರೆ ನೆನಪಿಟ್ಟುಕೊಳ್ಳಿ. ಬಾಪದಾದ ಮತ್ತು ನಿಮಿತ್ತ ಸಹೋದರಿಯರು ಮತ್ತು ದೈವಿ ಪರಿವಾರಕ್ಕೆ ಆಜ್ಞಾಕಾರಿ ಪ್ರಾಮಾಣಿಕರಾಗಿ ಮತ್ತು ಶಿಕ್ಷಕನ ರೂಪದಲ್ಲಿ ಯಾವ ಶಿಕ್ಷಣ ಉಡುಗೊರೆಯಾಗಿದೆ ಸಿಗುತ್ತದೆ ಅಂತ ಬಾಬುರು ಕೇಳ್ತಾರೆ. ಶಿಕ್ಷಣವು ಏನು ಹೇಳ್ತಾರೆ ಬಾಬು, ಗ್ರಹಿಸಲಾಗುತ್ತದೆ. ಶಿಕ್ಷಣವನ್ನು ತಗೋಬೇಕು, ಜೀವನದಲ್ಲಿ ಅಳವಡಿಸ್ಕೋಬೇಕು. ಎಲ್ಲಿಯೇ ಹೋದರೂ ಜ್ಞಾನಗ್ರಹಣ ಮಾಡುವುದು ಮತ್ತು ಗುಣಗ್ರಾಹಕತೆಯ ಪಾಠವನ್ನು ಸದಾ ನೆನಪಿಟ್ಟುಕೊಳ್ಳಿ. ನೀವೆಲ್ಲೇ ಹೋಗ್ರಿ, ಒಂದು ಜ್ಞಾನ ಅರ್ಚನೆ ಮಾಡ್ಕೊಳ್ಳೋದು, ಒಂದು ಗುಣಗಳನ್ನು ಜೀವನದಲ್ಲಿ ಫಾಲೋ ಮಾಡೋದು. ಪಾಠವನ್ನು ಸದಾ ನೆನಪಿಟ್ಟುಕೊಳ್ಳಿ ಮತ್ತು ಗುರುವಿನ ರೂಪದಲ್ಲಿ ಸದಾ ಒಂದೇ ಮತ, ಏಕರಸ ಮತ್ತು ಒಬ್ಬನ ನೆನಪಿರಬೇಕಾದರೆ ಇದು ನಿಜವಾದ ಶಿಕ್ಷಣವಾಗಿದೆ ಅಂತ ಬಾಬು ಅವರು ಹೇಳ್ತಿದ್ದಾರೆ. ಬಾಬು ಅವರು ಏನು ಹೇಳ್ತಿದ್ದಾರೆ, ಏಕಮತವಾಗಿರಿ, ಒಬ್ಬರ ಜೊತೆನೇ ನಿಮ್ಮದೆಲ್ಲ ಇಟ್ಟುಕೋರಿ ಅಂತ ಹೇಳ್ತಾರೆ ಬಾಬು ಅವರು. ಮುಂದೆ ಬಾಬು ಹೇಳ್ತಾರೆ, ವಿಷ್ಣುವಿಗೆ ಏನು ಅಲಂಕಾರವನ್ನು ತೋರಿಸಲಾಗುವುದೋ ಅವುಗಳನ್ನು ಈಗ ಶಕ್ತಿ ರೂಪದಲ್ಲಿ ಧಾರಣೆ ಮಾಡಬೇಕಾಗಿದೆ. ವಿಷ್ಣುವಿಗೆ ಅಲಂಕಾರ ಕೊಟ್ಟಿದ್ದಾರೆ 4. ಆ ಅಲಂಕಾರಗಳನ್ನು ಈಗ ನೀವು ಶಕ್ತಿ ಸ್ವರೂಪಿಯಾಗಿ ಧಾರಣೆ ಮಾಡ್ರಿ ಅಂತ ಹೇಳ್ತಾರೆ ಬಾಬು ಅವರು.
ಈ ಅಲಂಕಾರಗಳನ್ನು ಸದಾ ತಮ್ಮ ಸಮ್ಮುಖದಲ್ಲಿಟ್ಟುಕೊಳ್ಳಿ. ಯಾವುದೇ ಮಾತು ನೆನಪಿರ್ಬೇಕಂದ್ರೆ ಎದುರಿಗಿಡ್ಬೇಕು. ಅದನ್ನು ಒಂದೇನೋ ವಸ್ತು ತೊಗೊಂಡೋಗ್ಬೇಕಾಗಿರ್ತದೆ, ಅದನ್ನು ನಾವು ಅವಾಗ ನೆನಪು ಬಂದಾಗ ತೆಗೆದು ಮುಂದೆ ಇಟ್ಕೊಂಡ್ಬಿಡೋದು, ಹೋಗೋ ಮುಂದೆ ನೆನಪಿರ್ತದೆ. ಹಂಗೆ ಬಾಬೋರು ಹೇಳ್ತಾರೆ, ನೀವು ಎಲ್ಲೇ ಹೋಗ್ರಿ ಈ ಅಲಂಕಾರಗಳನ್ನು ಇಟ್ಕೋರಿ. ವಿಶೇಷ ಕುಮಾರಿಯರಿಗಾಗಿ ತಂದೆ, ಶಿಕ್ಷಕ ಮತ್ತು ಸದ್ಗುರು ಈ ಮೂರು ಸಂಬಂಧಗಳಿಂದ ಶಿಕ್ಷಣದ ಉಡುಗೊರೆ ಕೊಡುವವರು. ಬಾಬೋರು ಇವತ್ತು ನಮ್ಗೆ ಗಿಫ್ಟ್ ಕೊಟ್ಟರು. ಯಾರಿಗೆ? ಕುಮಾರಿಯರಿಗೆ ಮೂರು ಮಾತಿನ ಗಿಫ್ಟ್ ಕೊಟ್ಟರು. ಬಾಬೋರು ಹೇಳ್ತಾರೆ, ಆ ಜನರು ರಿಫೈನ್ಡ್ ಬಾಂಬ್ ತಯಾರು ಮಾಡ್ತಾರೆ. ವಿಜ್ಞಾನಿಗಳು ರಿಫೈನ್ ಭಾಳ ಸೂಕ್ಷ್ಮವಂತ ಬಾಂಬ್ ತಯಾರು ಮಾಡಿಸ್ತಿದ್ದಾರೆ. ನೀವು ಸಹ ರಿಫೈನ್ ಬಾಂಬ್ ಹಾಕಬೇಕು. ಇರುವೆ ಮಾರ್ಗದ ಸೇವೆಯನ್ನು ಬಹಳ ಮಾಡಿದ್ದೀರಿ. ಬಾಂಬ್ ಹಾಕೋದ್ರಿಂದ ಬೇಗನೆ ಸ್ವಚ್ಛವಾಗುವುದು. ಆದ್ದರಿಂದ ವಿಶೇಷ ಪ್ರಚಾರವಾಗುವಂತಹ ಸೇವೆ ಮಾಡಬೇಕು. ಸೇವೆಯಲ್ಲಿ ಬಾಬುರು ಹೇಳಿದರು, ಫಾಸ್ಟ್ ಮಾಡಿರಿ, ಅದನ್ನೇ ಬಾಂಬ್ ಹಾಕುವುದು ಎನ್ನುತ್ತಾರೆ. ಯಾರು ಎಷ್ಟು ರಿಫೈನ್ ಆಗಿರುತ್ತಾರೋ ಅವರು ಅಷ್ಟು ಬೇರೆಯವರಿಗೆ ಮೇಲೆ ರಿಫೈನ್ ಬಾಂಬ್ ಹಾಕುವರು, ಜ್ಞಾನದ ಬಾಂಬನ್ನು ಹಾಕುವುದು. ಈಗ ಸರ್ವೋತ್ತಮುಖ ಸೇವಾದ ಅಂದ್ರೆ ಸರ್ವ ಎಲ್ಲ ನಮ್ನಿ ಆಲ್ರೌಂಡರ್ ಸೇವಾದಾರಿಗಳಾಗಬೇಕು. ಎಷ್ಟೆಷ್ಟು ಆಗುವಿರೋ ಅಷ್ಟಷ್ಟು ಸತ್ಯುಗದ ಪರಿವಾರಕ್ಕೆ ಸಮೀಪ ಬರುವಿರಿ. ಯಾರು ಎಷ್ಟು ಪುರುಷಾರ್ಥ ಮಾಡ್ತೀರಿ ಅಷ್ಟು ಸಮೀಪ ಸತ್ಯುಗದಲ್ಲಿ ಬರ್ತೀರಿ. ಸರ್ವೋತ್ತಮುಖಿಯಾಗಿ ಸೇವೆ ಮಾಡಿ ತಮ್ಮ ವ್ಯಕ್ತಿತ್ವದ ಪರಿಚಯವನ್ನು ಕೊಟ್ಟಾಗ ತರಬೇತಿಯ ಪೂರ್ಣ ಫಲಿತಾಂಶ ಪ್ರಾಯೋಗಿಕ ಕೋರ್ಸ್ನ ನಂತರ ಫಲಿತಾಂಶವು ನೋಡುತ್ತೇವೆ. ಅಂದರೆ ನೀವು ಈಗೇನಪ್ಪ ಮಾಡ್ತೀರಿ ಅಂದ್ರೆ ಇದನ್ನು ಧಾರಣೆ ಮಾಡಿದಾಗ ನಿಮ್ಮ ಕೋರ್ಸ್ ಪೂರ್ಣ ಆಗ್ತದೆ, ಅನ್ಯರಿಗೆ ಕೋರ್ಸ್ ಕೊಡ್ಬೋದು ನೀವು ಅಂತ ಹೇಳ್ತಾರೆ. ಇನ್ನು ತರಬೇತಿ ಪೂರ್ಣವಾಗಿಲ್ಲ, ಇನ್ನೂ ಕೋರ್ಸ್ ಪೂರ್ಣ ಮುಗಿದಿಲ್ಲ, ಪ್ರಾಯೋಗಿಕವಾಗಿಯೂ ಇಲ್ಲ. ಇದೇ ಒಂದು ತಿಂಗಳ ನಂತರ ಮಧುಬನಕ್ಕೆ ಬರುವಾಗ ಒಬ್ಬರೇ ಬರಬಾರದು, ಯಾರಿಗಾದರೂ ಮಾರ್ಗದರ್ಶಿಯಾಗಿ ಬರಬೇಕು. ಅಂದರೆ ಕೋರ್ಸ್ ಮಾಡಿ ಹೋಗ್ತಿರಲ್ಲ, ವಾಪಸ್ ಒಂದು ತಿಂಗಳಾಗನ ಮಧುಬನಕ್ಕೆ ನೀವು ಬರಬೇಕು, ಯಾರನ್ನ ಕರ್ಕೊಂಬರ್ಬೇಕು ಅಂದ್ರೆ ಮತ್ತೊಬ್ಬರಿಗೆ ಜ್ಞಾನ ಕೊಟ್ಟು ಕೋರ್ಸ್ ಕೊಟ್ಟು ಕರ್ಕೊಂಬರ್ಬೇಕು. ಯಾತ್ರಿಕರನ್ನು ತರಬೇಕು. ಬಾಬ್ದಾದವರಿಗೆ ಈ ಕುಮಾರಿಯರ ಬಗೆಗೆ ಬಹಳ ಭರವಸೆ ಇದೆ. ಬಾಬಾ ಹೇಳ್ತಾರೆ, ಕುಮಾರಿ ಬಗ್ಗೆ ಬಾಬಾಗೆ ಬಹಳ ಭರವಸೆ ಇದೆ. ಭರವಸೆ ರತ್ನಗಳನ್ನು ತಂದೆ ಕಣ್ಣುಗಳಲ್ಲಿ ಸಮಾವೇಶಗೊಳಿಸಿಕೊಳ್ಳುತ್ತಾರೆ. ಒಳ್ಳೆಯದು. ಬಾಬೂರು ಹೇಳ್ತಾರೆ, ಕಣ್ಣುಗಳಲ್ಲಿ ಆ ಆತ್ಮಗಳನ್ನು ಬಾಬೂರು ಕಣ್ಣಿನ ರೆಪ್ಪೆಯಲ್ಲಿ ಕುಣಿಸ್ಕೋತಾರೆ. ಈ ಪ್ರಕಾರವಾಗಿ ಇವತ್ತು ಬಾಬೂರು ಬಹಳ ಸೂಕ್ಷ್ಮ ಮುರಳಿ ಇತ್ತು. ಈ ಮುರಳಿಯಲ್ಲಿ ಏನೇನು ಅನುಭವ ಮಾಡಬೇಕಂತಂದು ಬಾಬೂರು ಹೇಳಿದರು. ಮುಂದೆ ಇದರಲ್ಲೇ ಇವತ್ತು ಪಾರ್ಟಿಗಳಿದ್ದು, ಪಾರ್ಟಿ ಅಂದ್ರೆ ಬಂದವರಿಗೆ ಒಂದನೇ ಪಾರ್ಟಿ ಪಾಠಶಾಲೆ ಹೋಗುತ್ತೀರಿ, ಅಲ್ಲಿಯ ಮೊದಲು ಪಾಠ ಯಾವುದು? ತಮ್ಮನ್ನು ಮರಜೀವ ಎಂದರೆ ತಮ್ಮ ದೇಹದಿಂದ, ಮಿತ್ರ ಸಂಬಂಧಿಗಳಿಂದ, ಹಳೆಯ ಜಗತ್ತಿನಿಂದ ಮರಜೀವ. ಈ ಮೊದಲ ಪಾಠ ಪಕ್ಕ ಆಗಿದೆಯಾ ಬಂದಂಥ ಅವರಿಗೆ ಬಾಬಾವ್ರು ಕೇಳ್ತಿದ್ದಾರೆ. ಏನು ಹೇಳ್ತಾರೆ? ಯಾರಾದರೂ ಶರೀರ ಬಿಟ್ಟರೆ ಹಳೆಯ ಸಂಸ್ಕಾರಗಳನ್ನು ನಾಶವಾಗುತ್ತವೆ. ಇಲ್ಲಿಯೂ ಹಳೆಯ ಸಂಸ್ಕಾರಗಳು ಏಕೆ ನೆನಪಿಗೆ ಬರಬೇಕು? ಜನ್ಮವೇ ಬೇರೆಯಾದಾಗ ಹಳೆಯ ಮಾತುಗಳು ಸಹ ಸಮಾಪ್ತವಾಗಬೇಕು. ಮರಜೀವ ಜನ್ಮ ಅಂದ್ರೆ ಹೊಸ ಜನ್ಮ, ದಿವ್ಯ ಜನ್ಮದ ನೆನಪಿಟ್ಕೋಬೇಕು. ಹಳೆಯ ಜನ್ಮದ್ದು ಬಾಬುವ್ರು ಹೇಳ್ತಾರೆ. ಹೇಳೋ ಉದ್ದೇಶ ಇಷ್ಟೇ ಬಾಬುವ್ರದಲ್ಲಿ, ಹಳೆಯ ಮಾತುಗಳನ್ನು ನೆನಪು ಮಾಡ್ಕೋಬೇಡ್ರಿ. ಇವತ್ತಿನ ಸಾಕಾರ ಮುರಳಿಯಲ್ಲಿಯೂ ಅದೇ ಇತ್ತು, ಎಲ್ಲ ಮರ್ತು ಬಿಡ್ರಿ ಅಂತ ಬಾಬುವ್ರು ಹೇಳ್ತಾರೆ. ಆಗುವುದು ಮೊದಲು ಪಾಠವಾಗಿದೆ, ಇದನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಹಳೆಯ ಸಂಸ್ಕಾರಗಳು ನಮ್ಮದಲ್ಲ, ಬೇರೆ ಯಾರದೋ ಸಂಸ್ಕಾರಗಳಂತೆ ಅನಿಸಬೇಕು. ಈಗ ನಿಮ್ಮಲ್ಲಿ ಕಲಿಯುಗದ ಸಂಸ್ಕಾರಗಳು ಇರಬಾರ್ದು, ಅದು ಯಾರ್ದೋ ಇದೆ ನಮ್ಮದಲ್ಲ ಅಂತ ಅನಿಸ್ಬೇಕು. ಮೊದಲು ಶೂದ್ರರಾಗಿದ್ದೆವು, ಈಗ ಬ್ರಾಹ್ಮಣರಾಗಿದ್ದೇವೆ. ಹಳೆಯ ಶೂದ್ರ ಸಂಸ್ಕಾರಗಳು ಇರಬಾರದು. ಬೇರೆಯವರಿಗೆ ಸಂಸ್ಕಾರಗಳನ್ನು ಏಕೆ ನಿಮ್ಮದಾಗಿಸಿಕೊಳ್ಳುತ್ತೀರಿ? ಮತ್ತೊಬ್ಬರಿಗೆ ಹೇಳ್ತೀರಿ ನೀವು, ನೀವು ಆಗ್ರಿ ಅಂತ ಹೇಳಿದ್ರೆ ಬಾಬುವರು. ಬೇರೆಯವರ ವಸ್ತುಗಳನ್ನು ತಮ್ಮದನ್ನಾಗಿಸಿಕೊಳ್ಳುವವರು. ಅದಕ್ಕೆ ಬಾಬಾ ಹೇಳ್ತಾರೆ ಮತ್ತೊಬ್ಬರದ್ದು ಇಟ್ಕೋಬೇಡ್ರಿ ಅಂತ ಹೇಳ್ತಾರೆ ಬಾಬಾ. ಅವರನ್ನು ಏನೆಂದು ಕರೀತಾರೆ? ಕಳ್ಳ ಅಂತ ಕರೀತಾರೆ. ಮತ್ತೊಬ್ಬರ ವಸ್ತು ನಾವು ತಗೊಂಡಿವಿ ಅಂದರೆ ಈ ಕಳ್ಳತನವನ್ನು ಏಕೆ ಮಾಡುತ್ತಿದ್ದೀರಿ ಬಾಬುವರು ಕೇಳ್ತಾರೆ. ಇದಂತೂ ಶೂದ್ರ ಸಂಸ್ಕಾರವಾಗಿದೆ. ಬ್ರಾಹ್ಮಣರದಲ್ಲಿ ಶೂದ್ರ ವಸ್ತುಗಳು ಬ್ರಾಹ್ಮಣರು ಏಕೆ ಸ್ವೀಕಾರ ಮಾಡುತ್ತೀರಿ ಅಂದರೆ ಕೆಟ್ಟ ಗುಣಗಳನ್ನ ನೀವು ತಗೋಬೇಡ್ರಿ. ಸ್ಪೃಶ್ಯತರಿಗೆ ಅಂದರೆ ಯಾರಿಗೆ ಮುಟ್ಟುವುದಿಲ್ಲ ಬಟ್ಟೆ, ಏನು ಹೇಳ್ತಾರೆ ಬಾಬುವರು, ಈ ಶೂದ್ರರ ಬಟ್ಟೆಗಿರ್ತಾವಲ್ಲ ಸ್ನಾನ ಮಾಡುತ್ತಾರೆ. ಆದ್ದರಿಂದ ಶೂದ್ರರ ಸಂಸ್ಕಾರಗಳು ಬ್ರಾಹ್ಮಣರಿಗೆ ದಾನ ಮಾಡ್ತಾರಲ್ಲ ಯಾರು ಸತ್ ನಂತರ, ಅದನ್ನು ವಾಪಸ್ ನೀವು ಇಟ್ಕೋಬೇಡ್ರಿ ಅಂತ ಹೇಳ್ತಾರೆ. ಅದಕ್ಕೆ ಕರ್ಣಿಗೋರ್ ಅಂತ ಹೇಳ್ತಾರೆ ಹಿಂದಿ ಒಳಗೆ. ಯಾವ ವ್ಯಕ್ತಿ ದೇಹ ಬಿಡ್ತಾನಲ್ಲ ಅವನ ಬಟ್ಟೆಗಳು ವಸ್ತುಗಳನ್ನು ಕರ್ಣಿಗೋರಿಗೆ ದಾನ ಮಾಡಿಬಿಡ್ತಾರೆ. ಒಬ್ಬ ಬ್ರಾಹ್ಮಣರಿರ್ತಾರೆ, ಎರಡು ಪ್ರಕಾರ ಬ್ರಾಹ್ಮಣರಿರ್ತಾರೆ. ಒಂದು ಶವದ ಸಂಸ್ಕಾರಗಳನ್ನು ಮಾಡುವಂಥ ಬ್ರಾಹ್ಮಣರು ಬೇರೆ ಇರ್ತಾರೆ, ಒಂದು ಪೂಜೆ ಪಠಣ ಮಾಡೋ ಬ್ರಾಹ್ಮಣರು ಬೇರೆ ಇರ್ತಾರೆ. ಅವ್ರಿಗೆ ಕೊಟ್ಟು ಬಿಡ್ತಾರಲ್ಲ, ಏನು ಮಾಡಬೇಕು ಅದಕ್ಕಾಗಿ ಪುರುಷಾರ್ಥ ಮಾಡಬೇಕು. ಹೇಗೆ ಹೊಲಸನ್ನು ಮುಟ್ಟುವುದಿಲ್ಲವೋ ಹಾಗೆಯೇ ಹಳೆಯ ಸಂಸ್ಕಾರಗಳಿಂದ ರಕ್ಷಿಸಿಕೊಳ್ಳಬೇಕು, ಮುಟ್ಟಬಾರದು. ಇವು ನೀವು ಇಷ್ಟು ಗಮನ ಕೊಟ್ಟಾಗ ಬೇರೆಯವರ ಗಮನ ಸೆಳೆಯುವಿರಿ ಬಾಬೂರು ಪಾರ್ಟಿಯವ್ರಿಗೆ ಹೇಳ್ತಾರೆ. ಎರಡನೇ ಪಾರ್ಟಿ, ಸೇವೆ ಸಫಲತೆಗೆ ಮುಖ್ಯ ಗುಣ ಯಾವುದು? ನಮ್ರತೆ. ಎಷ್ಟು ನಮ್ರತೆಯೋ ಅಷ್ಟು ಸಫಲತೆ. ನಿಮಿತ್ತ ಎಂದು ತಿಳಿದುಕೊಳ್ಳುವುದರಿಂದ ನಮ್ರತೆ ಬರುತ್ತದೆ. ನಿಮಿತ್ತ ಎಂದು ತಿಳಿದು ಸೇವೆ ಮಾಡಿ ನಮ್ರತೆಯ ಗುಣದಿಂದ ಎಲ್ಲರೂ ತಮಗೆ ಗಮನ ಮಾಡುವರು. ಯಾರು ಸ್ವಯಂ ಬಾಗುತ್ತಾರೋ ಅವರು ಎದುರಿಗೆ ಎಲ್ಲರೂ ಬಾಗುತ್ತಾರೆ. ನಿಮಿತ್ತ ಎಂದು ತಿಳಿದು ಕಾರ್ಯ ಮಾಡಿ. ಹೇಗೆ ತಂದೆ ಶರೀರ ಆಧಾರವನ್ನು ನಿಮಿತ್ತ ಮಾತ್ರ ತೆಗೆದುಕೊಳ್ಳುತ್ತಾರೋ ಹಾಗೆಯೇ ತಾವು ನಿಮಿತ್ತ ಮಾತ್ರ ಶರೀರದ ಆಧಾರ ತೆಗೆದುಕೊಂಡಿದ್ದೇವೆ ಎಂದು ತಿಳಿದುಕೊಳ್ಳಿ. ಒಂದು ಶರೀರವನ್ನು ನಿಮಿತ್ತ ಮಾತ್ರ ಎಂದು ತಿಳಿದುಕೊಳ್ಳುವುದು ಮತ್ತು ಎರಡನೆಯದು ಸೇವೆಯಲ್ಲಿ ತಮ್ಮನ್ನು ತಾವು ನಿಮಿತ್ತ ಎಂದು ತಿಳಿದುಕೊಳ್ಳುವುದು. ಆಗ ನಮ್ರತೆ ಬರುವುದು. ಆಗ ನೋಡಿ ಸಫಲತೆ ತಮ್ಮ ಮುಂದಿರುವುದು. ಹೇಗೆ ಬಾಬ್ದಾದರು ಅಲ್ಪಕಾಲಕ್ಕೆ ದೇಹದಲ್ಲಿ ಬರುತ್ತಾರೋ ಹಾಗೆಯೇ ದೇಹವನ್ನು ನಿಮಿತ್ತ ಆಧಾರವೆಂದು ತಿಳಿಯಿರಿ. ಬಾಪ್ದಾದಾ ಅವರಿಗೆ ದೇಹದಲ್ಲಿ ಮೋಹವಿದೆಯಾ? ಇಲ್ಲ. ಆಧಾರವೆಂದು ತಿಳಿದಾಗ ಅಧೀನರಾಗುವುದಿಲ್ಲ. ಈಗ ದೇಹಕ್ಕೆ ಅಧೀನರಾಗುತ್ತೀರಿ, ನಂತರ ದೇಹವನ್ನು ಅಧೀನ ಮಾಡಿಕೊಳ್ಳುವಿರಿ. ಬಾಬಾವ್ರು ಹೇಳ್ತಾರೆ. ಮುಂದೆ ಮೂರನೇ ಪಾರ್ಟಿ ಹೇಳ್ತಾರೆ, ಅದೃಷ್ಟದಿಂದ ಸೃಷ್ಟಿ ಎಂಬ ದೃಷ್ಟಿಯಿಂದ ಸೃಷ್ಟಿ ಎಂಬ ಗಾಯನವಿದೆ. ಯಾವ ಸೃಷ್ಟಿಯಾಗುವುದು ಹಾಗೇ ಅವಾಗ ಆಗುತ್ತದೆ. ಅಂದರೆ ದೃಷ್ಟಿ ಮತ್ತು ಸೃಷ್ಟಿ ಏಕೆ ಗಾಯನವಿದೆ? ಮುಖದ ಗಾಯನ ಏಕಿಲ್ಲ? ಮುಖದಿಲ್ಲ. ಅಂದರೆ ಸೃಷ್ಟಿ ಅಂದರೆ ದೃಷ್ಟಿಯಿಂದ ಸೃಷ್ಟಿ. ಕೆಲಸದಲ್ಲಿ ಮೊದಲು ಯಾವುದನ್ನು ಬರಲಿ ಮಾಡುತ್ತೀರಿ? ಯಾವ ಮೊದಲು ಪಾಠವನ್ನು ಕಲಿತೀರಿ? ಸಹೋದರರ ಸಹೋದರ ದೃಷ್ಟಿಯಿಂದ ನೋಡಿರಿ. ಸಹೋದರತೆಯ ದೃಷ್ಟಿ ಎಂದರೆ ಮೊದಲು ದೃಷ್ಟಿಯನ್ನು ಬದಲಿಸಿಕೊಂಡರೆ ಎಲ್ಲ ಮಾತುಗಳು ಬದಲಾಗುತ್ತವೆ. ಆದ್ದರಿಂದ ದೃಷ್ಟಿಯಿಂದ ಸೃಷ್ಟಿಯಾಗುತ್ತದೆ ಎಂಬ ಗಾಯನವಿದೆ. ಯಾವಾಗ ಆತ್ಮವನ್ನು ನೋಡುತ್ತಿದೆಯೋ ಆಗ ಈ ಸೃಷ್ಟಿ ಹಳೆಯದೆಂದು ಕಾಣುತ್ತದೆ. ಪುರುಷಾರ್ಥವು ಮುಖ್ಯವಾಗಿ ದೃಷ್ಟಿ ಬದಲಿಸುವುದಾಗಿದೆ. ಯಾವಾಗ ಈ ದೃಷ್ಟಿ ಬದಲಾಗುತ್ತದೆ ಆಗ ಸ್ಥಿತಿ ಮತ್ತು ಪರಿಸ್ಥಿತಿ ಬದಲಾಗುತ್ತದೆ. ದೃಷ್ಟಿ ಬದಲಾಗುವುದರಿಂದ ಗುಣ ಮತ್ತು ಕರ್ಮ ತಮ್ಮಿಂದ ತಾವೇ ಬದಲಾಗುತ್ತವೆ. ಈ ಆತ್ಮಿಕ ದೃಷ್ಟಿಯನ್ನು ಸಹಜವಾಗಿ ಇಟ್ಕೊಳ್ಳಿ. ಬಾಬುವರು ಕೊನೆಯ ಪಾರ್ಟಿ ಮಿಲ್ಲ ಮಾಡ್ತಿದ್ದು ಹೇಳ್ತಾರೆ, ನಾಲ್ಕನೇ ಪಾರ್ಟಿ ಹೇಳ್ತಿದ್ದಾರೆ. ಯಾರು ಸಂಗಮದಲ್ಲಿ ತಮ್ಮ ತಮ್ಮ ರಾಜರೆನ್ನುತ್ತಾರೋ ಅವರು ಪ್ರಜೆಗಳಿಗೂ ರಾಜರಾಗುತ್ತಾರೆ. ಯಾರು ಸಂಗಮದಲ್ಲಿ ರಾಜರಾಗ್ತಾರೆ ಅವರು ಪ್ರಜೆಗಳಿಗೆ ರಾಜರಾಗ್ತಾರೆ. ಯಾರು ಇಲ್ಲಿ ತಮ್ಮ ರಾಜ್ಯವಲ್ಲವೂ ಅವರು ಅಲ್ಲಿಯೂ ಪ್ರಜೆಗಳ ರಾಜ ಆಗುವುದಿಲ್ಲ. ಇಲ್ಲಿ ನಾವು ನಮ್ಮ ಇಂದ್ರಿಯಗಳನ್ನು ರಾಜ ಆದಾಗ ಅಲ್ಲಿಯೂ ರಾಜ ಆಗ್ತೀವಿ. ಸಂಗಮದಲ್ಲಿಯೇ ಸಂಸ್ಕಾರಗಳನ್ನು ಬೀಜ ಬಿತ್ತಲಾಗುತ್ತದೆ. ಇಲ್ಲಿ ಬೀಜವಿಲ್ಲದೆ ಭವಿಷ್ಯದ ವೃಕ್ಷ ಬರುವುದಿಲ್ಲ. ಇಲ್ಲಿ ಬೀಜ ಹಾಕದೆ ಈ ಎಲ್ಲಿಂದ ಬರಬೇಕು? ಇಲ್ಲಿ ತಮ್ಮ ರಾಜ್ಯವಾಗುವುದರಿಂದ ಏನಾಗುವುದು? ತಮ್ಮನ್ನು ಅಧಿಕಾರಿಗಳೆಂದು ತಿಳಿಯುವಿರಿ. ಅಧಿಕಾರಿಗಳು ಉದಾರ ಚಿತ್ತದ ವಿಶೇಷ ಗುಣವಿರುತ್ತದೆ. ಯಾರು ರಾಜರಿರ್ತಾರೆ ಅವ್ರ ಹತ್ರ ಉದಾರ ಚಿತ್ತ ದೊಡ್ಡ ಗುಣ ಇರ್ತದೆ. ಎಷ್ಟು ಉದಾರ ಚಿತ್ತ ಇರ್ತಾರೋ ಅಷ್ಟು ಅಧಿಕಾರಿಗಳಾಗಿರುವಿರಿ. ಬ್ರಾಹ್ಮಣ ಮುಖ್ಯ ಕರ್ತವ್ಯವೇ ಆಗಿದೆ ಓದುವುದು ಮತ್ತು ಓದಿಸುವುದು. ಇದರಲ್ಲಿ ವ್ಯಸ್ತರಾದರೆ ಅನ್ಯ ಮಾತುಗಳಿಂದ ಬುದ್ಧಿ ಹೋಗುವುದಿಲ್ಲ. ಆದ್ದರಿಂದ ತಮ್ಮನ್ನು ತಾವು ಓದಲು ಓದಿಸಲು ವ್ಯಸ್ತ ಮಾಡಿಕೊಳ್ಳಿ. ಇತ್ತೀಚೆಗೆ ಬಾಬ್ದಾದರವರ ಮನಸ್ಸಿನ ವೃತ್ತಿಯಿಂದ ಮತ್ತು ಅವ್ಯಕ್ತ ದೃಷ್ಟಿಯಿಂದ ಸೇವೆ ಮಾಡುವುದು ತಮ್ಮ ವೃತ್ತಿಯಾಗಿದೆ. ದೃಷ್ಟಿ, ವೃತ್ತಿ, ದೃಷ್ಟಿಯಿಂದ ಸೇವೆ ಮಾಡಲು ಯಾವ ಬಂಧನವಿಲ್ಲ. ಯಾವ ಮಾತುಗಳಲ್ಲಿ ಸ್ವತಂತ್ರವಾಗಿರುವರೋ ಆ ಸೇವೆಯನ್ನು ಮಾಡಬೇಕು. ಒಳ್ಳೆಯದು. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ.